Hi friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವಾಗ ಆಫ್ಟರ್ನೂನ್ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ವಾರ್ಡ್ರೋಬ್ನ ಕ್ಲೀನ್ ಮಾಡ್ತಾ ಇದ್ದೆ. ಸೊ ವಾರ್ಡ್ರೋಬ್ ವಾರ್ಡ್ರೋಬ್ ಕ್ಲೀನಿಂಗ್ ಮಾಡೋಣ, ಆ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ನೋಡಿ ಹೊರಗೆ ಆಚೆ ಕಡೆ ಎಷ್ಟು ಮೆಸ್ಸಿ ಆಗಿದೆ ಅಂದರೆ, ಇವಾಗ ಮಗಳಿಗೆ ರಜಾ ಬೇರೆ ಇದೆ ಅಲ್ವಾ, ಸೊ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಈಚೆ ಎಲ್ಲ ರಾಶಿ ಹಾಕ್ಬಿಟ್ಟಿದ್ದೀನಿ, ಅದರಲ್ಲಿ ಸ್ವಲ್ಪ ಬೇಡದೇ ಇರೋದನ್ನು ತೆಗೆದಿಡಬೇಕು. ಆಮೇಲೆ ವಾರ್ಡ್ರೋಬ್ ಮೇಲೆ ಕೂಡ ಅಷ್ಟೇ ಎಲ್ಲ ಕ್ಲೀನ್ ಮಾಡೋದಿದೆ. ಎಷ್ಟೇ ಕ್ಲೀನ್ ಮಾಡಿದ್ರು ಒಂದ್ಸಲ ಅಷ್ಟೇ ಕ್ಲೀನ್ ಆಗುತ್ತೆ, ಬಿಟ್ಟರೆ ಮತ್ತೆ ಅದು ಏನು ಹೇಳ್ತಾರೆ ಅದೇ ಅದೇ ಥರ ಆಗ್ಬಿಡುತ್ತೆ. ಎಷ್ಟು ಕ್ಲೀನ್ ಮಾಡಿದ್ರೂ ಸಾಕಾಗಲ್ಲ. ನನ್ನ ಮಗಳು ಅಷ್ಟೇ ಬರ್ತಾಳೆ, ಅದೇನೋ ತೆಗೆದು ಹಾಕ್ತಾಳೆ, ಆಮೇಲೆ ಅದನ್ನು ಮತ್ತೆ ನಾನು ಜೋಡಿಸಿಡ್ಬೇಕಾಗತ್ತೆ. ಇವಾಗ ಮಧ್ಯಾಹ್ನ ಊಟ ಕೂಡ ಮಾಡಿದೆ ನಾನು ಇದಕ್ಕೆ ಕ್ಲೀನಿಂಗ್ ಅಂತ ಬಂದಿದ್ದೀನಿ. ಸೊ ಮಗಳು ನೋಡಿ ಆಚೆ ಕಡೆಯಿಂದ ಇಣುಕ್ತಾ ಇದ್ದಾಳೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಸೊ ಈಚೆ ಎಲ್ಲ ಹಾಕ್ಬಿಟ್ಟಿದ್ದೀನಿ, ಅಂದರೆ ಎಲ್ಲ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ, ಅಲ್ಲೆಲ್ಲ ಬಿದ್ದುಬಿಟ್ಟಿದೆ. ನನ್ನ ಮಗಳದು ಬಟ್ಟೆಗಳಾಗಿರಬಹುದು. ಜಾಸ್ತಿ ಬಟ್ಟೆ ಇಲ್ಲಿ ಮುಂಬೈಗೆ ಬಂದು ತಗೊಳ್ತಾ ಇಲ್ಲ ನಾನು, ಯಾಕಂದರೆ ನಾವು ಶಿಫ್ಟಿಂಗ್ ಮಾಡಿದಾಗ ಆಗಿರ್ಬೋದು ಅಥವಾ ಇಲ್ಲೆಲ್ಲ ಬಟ್ಟೆಗಳನ್ನು ಹಾಗೆ ಇಟ್ಟರೆ ಅದು ಏನಾಗುತ್ತೆ ಗೊತ್ತಾ, ಇಲ್ಲಿ ಸ್ವಲ್ಪ ಬೆವರು ಜಾಸ್ತಿ ಆಗುತ್ತೆ. ಸೊ ಬೆವ್ರದಾಗ ಏನಾಗುತ್ತೆ, ಎಷ್ಟೇ ಒಳ್ಳೆ ಬಟ್ಟೆಯನ್ನು ಹಾಕಿದ್ರು ಕೂಡ ಬೇಗನೆ ಹರಿದೋಗ್ತಾ ಇದೆ. ಸ್ವಲ್ಪ ನಾನಿವಾಗ ಬೆಂಗಳೂರಲ್ಲಿ ತಗೊಂಡ ಬಟ್ಟೆಗಳು ಆಲ್ಮೋಸ್ಟು ತ್ರೀ ಫೋರ್ ಇಯರ್ಸ್ ಆದರೂ ಕೂಡ ಏನೂ ಆಗಿಲ್ಲ. ಆದರೆ ಇಲ್ಲಿ ತಗೊಂಡಿರುವಂಥದ್ದು ಕೆಲವೊಂದು ಬಟ್ಟೆ ನಾನು ತಗೊಂಡಿರೋದು ತೋರಿಸಿದ್ದೆ ನೋ. ಈವನ್ ಫಾರ್ ಎಕ್ಸಾಂಪಲ್ ಇದು ಬಟ್ಟೆ ಕೂಡ ಅಷ್ಟೇ, ಒಂದೇ ಒಂದ್ಸಲ ಹಾಕಿರೋದು, ಬಟ್ ಅದು ಯಾವ ಥರ ಆಗೋಗಿದೆ ಅಂದರೆ ನೋಡಿ, ಇದು ನೀವು ನೋಡ್ಬೋದು. ಒಂದೇ ಒಂದ್ಸಲ ನಾನು ಹಾಕಿರುವಂಥದ್ದು ಅಷ್ಟೇ, ನನ್ನ ಮಗಳ ಬರ್ಡೇಗೆ ಹಾಕಿದ್ದು ಅಂತ ಅನ್ಕೋತೀನಿ. ಅದು ಹಾಕೊಂಡ್ರೆ ಯಾವ ಥರ ಅಂದರೆ ಫುಲ್ ಒಂಥರ ಏನಾಗ್ಬಿಡುತ್ತೆ, ಒಂಥರ ಸಾಲ್ಟ್ ಉಪ್ಪು ಬೆವರು ಬೆವರು ಅಂತ ಹೇಳ್ತಾರಲ್ವಾ, ಸೊ ಅದಕ್ಕೆ ಒಂಥರ ಕರ್ಗಿದಂಗೆ ಆಗೋಗ್ತಾ ಇದೆ. ಅದಕ್ಕೋಸ್ಕರ ಯಾವುದು ಜಾಸ್ತಿ ತಗೊಳ್ತಾ ಇಲ್ಲ. ಆಮೇಲೆ ಇದು ಬಟ್ಟೆನ ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ, ಇದು ದೀಪಾವಳಿಗೆ ತಗೊಂಡಿರುವಂಥದ್ದು. ಸೊ ನನಗೆ ತುಂಬಾ ಇಷ್ಟ ಆಯಿತು. ಇದು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟಿದ್ದೀನಿ, thousand four hundred or thousand five hundred ಏನೋ ಗೊತ್ತಿಲ್ಲ. ಸೊ ಇದು ಎಲ್ಲ ಗುಡ್ಡೆ ಹಾಕೊಂಡಿದ್ದೀನಿ, ನೋಡ್ಬೋದು ನೋಡಿ, ಎಲ್ಲ ಕಡೆ ಇದೆ. ಸೊ ಅದನ್ನು ಕ್ಲೀನ್ ಮಾಡಿ ಮಾಡಿಕೊಂಡು ಮಾಡ ಅಂತ ಅಂದ್ಕೊಂಡು ನಿಮ್ಮ ಜೊತೆನೂ ಮಾತಾಡಿದಾಗ ಆಗುತ್ತೆ, ಅದಕ್ಕೋಸ್ಕರ ಮಾಡಿದೆ. ಮೇಲ್ಗಡೆ ಕೂಡ ಅಷ್ಟೇ ಬ್ಯಾಗು ಕೆಲವೊಂದೆಲ್ಲ ಮೇಲೆ ಕಟ್ಟಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಧೂಳು ಗೈಸ್, ನಿಜವಾಗ್ಲೂ ಆಚೆ ಕಡೆ ಅಂತೂ ಪಟ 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 ಅಂತ ಹೊಡೆಯೋ ಸೌಂಡ್ ಮುಗಿಯೋದೇ ಇಲ್ಲ. ಅದಕ್ಕೋಸ್ಕರ ಎಷ್ಟು ಕ್ಲೀನಾಗಿ ಎಷ್ಟು ನೀಟಾಗಿಟ್ಟರು ಧೂಳು ಯಾವ ಬಾಗಿಲಂತೂ ತೆಗಿಯೋದೇ ಇಲ್ಲ. ಅಪಾರ್ಟ್ಮೆಂಟಲ್ಲಿ ನಿಮ್ಗೆ ಗೊತ್ತೇ ಇದೆ, ಬಾಗಿಲಂತೂ ಯಾವತ್ತೂ ತೆಗಿಯಲ್ಲ. ಆದರೂ ಕೂಡ ತುಂಬ ಅಂದರೆ ತುಂಬಾ ಧೂಳು. ಅದಕ್ಕೋಸ್ಕರ ಏನು ಮಾಡಿದ್ದೀನಿ ಅಂದರೆ, ನಾನು ಆದಷ್ಟು ವಾರ್ಡ್ರೋಬ್ ಬಾಗಿಲನ್ನ ಮುಚ್ಚೇ ಇಡ್ತೀನಿ. ಆದರೆ ಎಷ್ಟು ಮುಚ್ಚಿಟ್ರು ಕೂಡ ಧೂಳಂತೂ ಬಂದೇ ಬರುತ್ತೆ. ಸೊ ಹಾಗಾಗಿ ನೋಡೋಣ ಬನ್ನಿ, ನಾನು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ವೀಡಿಯೋನ ಮಾಡ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಕೆಲವೊಂದು ಬಟ್ಟೆಗಳನ್ನು ಕೂಡ ಆ ಮೆಮೊರಿಗಳನ್ನೆಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ, ನಿಮಗೂ ಕೂಡ ಬೋರ್ ಆಗಬಾರ್ದು ಅಲ್ಲ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಆಲ್ಮೋಸ್ಟ್ ಏನು ಗೊತ್ತಾ ಗೈಸ್, ಒಂದು ಮೂರು ನಾಲ್ಕು ಸ್ಯಾರಿನ ತಗೊಂಡು ಬಂದಿದ್ದೆ ನಾನು. ಹಿಂದ್ಗಡೆ ದಯವಿಟ್ಟು ಇದು ಮಾಡಿ ಎಲ್ಲ ಕ್ಲೀನ್ ಮಾಡಿದ್ದೆ, ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ನಾನು ತೋರಿಸ್ತೀನಿ. ಬಟ್ ನಾನು ಬಟ್ಟೆಗಳದೇ ಹೇಳಿದೆ ಅಲ್ವಾ, ಬೆಂಗಳೂರಲ್ಲಿ ಇದ್ದಷ್ಟೇ ಇಲ್ಲಿಗೆ ಬಂದು ನಾನು ತುಂಬ ಕಡಿಮೆ ತಗೊಂಡಿರೋದು ಅಂತ ಅನ್ಕೋತೀನಿ. ಟಾಪ್ಸ್ ಮಾತ್ರ ತಗೊಂಡಿರೋದು ಬಿಟ್ಟರೆ ಸೆಟ್ಗಳನ್ನೆಲ್ಲ ಇಲ್ಲಿ ತೊಗೊಳಕ್ಕೆ ಹೋಗೋಕ್ಕಾಗಿಲ್ಲ. ಸೊ ಆಮೇಲೆ ನಾನು ನನ್ನ ಸ್ಯಾರೀಸ್ನ ನಾನು ಇದೆಲ್ಲ ತೊಗೊಂಬಂದಿದ್ದೆ, ಅಂದರೆ ನನ್ನ ತಂಗಿ ಎಂಗೇಜ್ಮೆಂಟ್ ಸ್ಯಾರಿಗಳು. ಅದನ್ನಂತೂ ಒಂದು ಸಲನೂ ಉಟ್ಟಿಲ್ಲ, ಇದನ್ನೆಲ್ಲ ಊರಿಗೆ ತೊಗೊಂಡೋಗ್ಬೇಕು, ನೆಕ್ಸ್ಟ್ ನಾಡಿದ್ದು ಊರಿಗೆ ಹೋಗುವಾಗ ಎಲ್ಲ ತೊಗೊಂಡೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ಯಾರಿ ಕಲೆಕ್ಷನ್ ವ್ಲಾಗ್ ನಾನು ಆಲ್ಮೋಸ್ಟ್ ಮಾಡಿದ್ದೀನಿ ಅನ್ಕೋತೀನಿ, ಬಟ್ ಇದೆಲ್ಲ ಅದು ಆ್ಯಡ್ ಆನ್ ಆಗಿರಲಿಲ್ಲ. ನೋಡೋಣ, ಎಲ್ಲ ಊರಿಗೆ ಹೋದ್ಮೇಲೆ ಮಾಡ್ದಕ್ಕಾಗ್ತದ ಅಂತ ನೋಡ್ತೀನಿ ನಾನು. ನೋಡಿ, ಇದೊಂದು ಸ್ಯಾರಿ ಇದೆ. ಆಮೇಲೆ ಇದಂತೂ ಆಲ್ಮೋಸ್ಟು ಏಯ್ಟ್ ಇಯರ್ಸ್ ಆಯಿತು ಈ ಸ್ಯಾರಿಗೆ. ಒಂದು ಏಯ್ಟ್ ಇಯರ್ಸಲ್ಲಿ ನನ್ನ ಮದುವೆ ಹಿಂದಿನ ದಿನ ಅದು ನಮ್ಮದ್ರಲ್ಲಿ ಬ್ರಾಹ್ಮಿಣ್ಸಲ್ಲಿ ತರಕಾರಿ ಹೆಚ್ಚುವ ಕಾರ್ಯಕ್ರಮ ಅಂತ ಇರುತ್ತೆ. ಸೊ ಅದು ಅದಕ್ಕೊಂದು ಉಟ್ಟಿದ್ದೆ. ಅದು ಬಿಟ್ಟರೆ ಒಂದು ಎರಡು ಮೂರು ಸಲ ಅಷ್ಟೇ ಉಟ್ಟಿರುವಂಥದ್ದು. ಇದರ ಬ್ಲೌಸ್ ಆಗ್ತಾ ಇಲ್ಲ, ಅವಾಗ ಏಯ್ಟ್ ಇಯರ್ಸ್ ಮುಂಚೆದು ಬ್ಲೌಸ್ ಇವಾಗ ಆಗ್ತಾ ಇಲ್ಲ. ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇದಕ್ಕೆ ಈ ಥರ ಒಂದು ಗೋಲ್ಡನ್ ಕಲರ್ ಇದು ಬ್ಲೌಸ್ ತಗೊಂಡು ಹೊಲಿಸ್ಬೇಕು ಅಂತ ಅನ್ಕೋತೀನಿ, ಇಲ್ಲ ರೆಡಿಮೇಡ್ ತಗೊಂಡ್ರು ಆಗುತ್ತೆ ಅಂತ ಅನ್ಕೋತೀನಿ. ಬಟ್ ಇಲ್ಲಿವರೆಗೂ ದಿನ ನನಗೆ ಕೂಡಿ ಬಂದಿಲ್ಲ. ಅದಕ್ಕೆ ನೋಡಿ ತುಂಬ ಚೆನ್ನಾಗಿದೆ ಅಲ್ವಾ. ಇದರ ಬಾರ್ಡರ್ ನೋಡಿ, ಇದು ಅವಾಗಲೇ almost six thousand seven thousand ಏನಾಗಿದೆ, ನನ್ನ ಫ್ರೆಂಡ್ ಕೊಟ್ಟಿರೋದು ನನಗೆ. ಸೊ ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಿದೆ. ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಈ ಥರ ಸ್ಯಾರಿ ಇದೆ, ಇದನ್ನು ಕೂಡ ತೊಗೊಂಬಂದಿದ್ದೆ. ಇದು ಬೆಂಗಳೂರಲ್ಲಿ ಇದ್ದಾಗಲೂ ಇರಲಿಲ್ಲ, ಊರಲ್ಲಿ ಇತ್ತು. ಬಟ್ ಅದು ಹಾಳಾಗ್ಬಿಡುತ್ತೆ ಅಂತ ಅಂತ ತೊಗೊಂಡು ಬಂದಿದ್ದೆ. ಸ್ಯಾರಿ ಕಲೆಕ್ಷನ್ ಮಾಡಿದಾಗ ನೋಡೋಣ, ತೋರಿಸ್ತೀನಿ ನಾನು. ನೋಡಿ ಈ ಥರ ಇದೆ ಇದೊಂದು ಸ್ಯಾರಿ. ಆಮೇಲೆ ಇನ್ನೊಂದು ಸ್ಯಾರಿ ಬಂದು ಇದು ನೋಡಿರ್ತೀರಾ, ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರಾ ಅನ್ಕೋತೀನಿ. ಇದು ಸ್ಯಾರಿ, ಈ ಸ್ಯಾರಿ ಅದು ಸ್ವಲ್ಪ ಆಚೆ ಈಚೆ ಆಗಿದೆ ನೋಡಿ. ಇದು ಈ ಸ್ಯಾರಿ ಅದು ಇಟ್ಟು ಇಟ್ಟೆ ಹಾಳಾಗ್ತಾ ಇದೆ ನೋಡ್ಬೋದು ನೋಡಿ. ಇದು ನನ್ನ ಫೇವ್ರೆಟ್, ನನ್ನ ಫ್ರೆಂಡ್ ನನ್ನ ಬರ್ಡೇ ಗಿಫ್ಟ್ ಕೊಟ್ಟಿರುವಂಥದ್ದು. ಸೊ ಇದೊಂದು ಸ್ಯಾರಿ ತುಂಬ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಈ ಸ್ಯಾರಿ. ಅದನ್ನು ಬಿಡ್ಸಕ್ಕೆ ಹೋದರೆ ಮಡ್ಚೋಕ್ಕಾಗಲ್ಲ, ಅದಕ್ಕೋಸ್ಕರ ಇದು ಆಲ್ಮೋಸ್ಟ್ ಎಲ್ಲರ ಹತ್ರ ಇರುತ್ತೆ ಅನ್ಕೋತೀನಿ. ಇಂಥ ಬಾರ್ಡರ್ ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತೂ, ಸಖತ್ತಾಗಿರುತ್ತೆ. ನಾನು ಅದಕ್ಕೆ ಬ್ಲೌಸ್ ಎಲ್ಲ ಏನು ಡಿಸೈನ್ಸ್ ಏನು ಹೊಲಿಸಿಲ್ಲ, ಮಾಮೂಲಿ ಬರುತ್ತಲ್ವ ಆ ಥರನೇ ಹೊಲಿಸಿದ್ದೆ. ಅಂದರೆ ನೋಡಿರ್ತೀರಲ್ವ ನೋಡಿ ಈ ಥರ ಬರುತ್ತೆ ಇದರ ಪಟ್ಟಿ, ಅಂದರೆ ತೋಳು ಈ ಥರ ಇದೆ ನೋಡಿ. ಎಲ್ಲ ಹೋಗ್ತಾ ಇದೆ ಗೈಸ್, ಎಲ್ಲ ಹೋಗ್ಬಿಟ್ಟಿದೆ ನೋಡಿ, ನೋಡ್ಬೋದು ಎಲ್ಲ ಹೋಗುತ್ತೆ ಅದು. ನೋಡಿ ಈ ಥರ ಇದೆ. ಸ್ಮಾಲ್ ಸ್ಲೀವ್ಸನ್ನ ಈ ಥರ ಮಾ ಹೊಲಿಸಿದ್ದೆ. ಒಂದ್ಸಲ ಹಾಕೊಂಡಿದ್ದೀನಿ ಅನ್ಕೋತೀನಿ ಅಷ್ಟೇ, ಆಮೇಲೆ ಮತ್ತೆ ಎಲ್ಲೂ ಹಾಕೊಂಡಿಲ್ಲ. ಏನು ಡಿಸೈನ್ ಇಲ್ಲ, ಇಷ್ಟೇ ಹೊಲಿಸಿರೋದು ಇದು.
ಚಿಕ್ಕ ತೋಳನ್ನು ಹೊಲಿಸಿದ್ದೀನಿ. ಆಮೇಲೆ ಇದೆಲ್ಲ ಹೋಗಿದೆ, ನಾನು ಹೇಳ್ದಲ್ವ ನೋಡಿ ಎಲ್ಲ ಹೋಗ್ಬಿಟ್ಟಿದೆ. ಯಾಕಂದರೆ ಇದು ಅಂಟಿಸಿರುವಂಥದ್ದಲ್ವಾ, ಎಲ್ಲ ಹೋಗ್ಬಿಟ್ಟಿದೆ. ಬಟ್ ನೋಡೋಕೆ ಮಾತ್ರ ಚೆನ್ನಾಗಿರುತ್ತೆ, ಬಿಟ್ಟರೆ ಏನೂ ಇಲ್ಲ ಗೈಸ್. ನಾನು ಫ್ಯಾನ್ಸಿ ಸ್ಯಾರಿ ಅದಕ್ಕೆ ತಗೊಳ್ಳೋದೇ ಇಲ್ಲ. ಈ ಜಾ ಆಮೇಲೆ ಈ ಸ್ಯಾರಿ ಇದನ್ನು ನಾನು ಇಷ್ಟಪಟ್ಟು ತೊಗೊಂಡಿರೋಂಥದ್ದು ನೋಡಿ. ಇವಾಗ ಇದ್ರ ಅವಸ್ಥೆ ನೋಡಿ, ನನ್ನ ಮಗಳ ಬರ್ಡೇಗೆ ಬ್ಯಾಕ್ ಗ್ರೌಂಡ್ ಸೆಟಪ್ಗೆ ಅಂತ ಹಾಕಿದ್ದು. ಆಮೇಲೆ ಹೊಲ್ಸಕ್ಕೆ ಹೋಗಿಲ್ಲ. ಅದರದ್ದು ಬ್ಲೌಸ್ ಈ ಥರ ಇದೆ ನೋಡ್ಬೋದು ನೋಡಿ. ತುಂಬ ಇಷ್ಟ ಆಗಿ ಬ್ಲೌಸ್ ಡಿಸೈನ್ ಇಷ್ಟ ಆಗಿ ಬ್ಲೌಸ್ ಪೀಸಿಗೆ ತೊಗೊಂಡಿದ್ದು ಗೈಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದು. ತ್ರೀ ಹಂಡ್ರೆಡ್ ರುಪೀಸ್ ಒಂದು ಟೈಮಲ್ಲಿ ಅದು ಟ್ರೆಂಡಿಂಗ್ ಇತ್ತು, ಅದಕ್ಕೆ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ತಗೊಂಡೆ ನೋಡಿ. ಬ್ಲೌಸ್ ಸ್ಯಾರಿ ಇದ್ದು ಇನ್ನು ಬಿಸಾಕ್ಬೇಕಷ್ಟೇ, ಆ ಥರ ಹೋಗ್ಬಿಟ್ಟಿದೆ. ಆಮೇಲೆ ಬ್ಲೌಸ್ ಬಂದು ತುಂಬ ಚೆನ್ನಾಗಿದೆ ನೋಡಿ, ಈ ಥರ ಇದೆ ಡಿಸೈನ್ಸು. ಆಮೇಲೆ ಇಲ್ಲಿ ನೋಡಿ ಈ ಥರ ಫ್ಲವರ್ಸ್ ಡಿಸೈನು ತುಂಬ ಚೆನ್ನಾಗಿದೆ, ಯಾವುದಕ್ಕಾದ್ರೂ ಮ್ಯಾಚ್ ಮಾಡ್ಬೋದು ನೋಡಿ. ಈ ಥರ ಬ್ಲೌಸ್ ಇತ್ತು, ಅದು ಕೂಡ ಅಷ್ಟೇ, ಅದು ಇದೆ. ಆಮೇಲೆ ಸ್ಯಾರಿ ಬಂದು ನೆಕ್ಸ್ಟ್ ಸ್ಯಾರಿ ಬಂದು ಇದು ಇದು ಮದುವೆದ ಸ್ಯಾರಿ, ನಂದಲ್ಲ ನನ್ನ ತಂಗಿದ್ದು ನೋಡಿ. ಇದು ಇದು ಕೂಡ ಅಷ್ಟೇ, ಇದನ್ನ ಡ್ರೈ ವಾಶ್ ಕೊಡಬೇಕು, ಬಟ್ ಇಲ್ಲಿ ಕೊಟ್ರೆ ಆಗಲ್ಲ ಅಂತ ಇಲ್ಲಿ ಈ ಥರನೇ ಮಡಚಿಟ್ಟಿದ್ದೀನಿ ನಾನು. ತುಂಬ ಇಷ್ಟಪಟ್ಟು ತಗೊಂಡಿರೋಂತಹ ಸ್ಯಾರಿ ಅಂತಲೇ ಹೇಳ್ಬೋದು ನೋಡಿ. ಇದು ತುಂಬ ಚೆನ್ನಾಗಿ, ನನಗಂತೂ ತುಂಬ ಇಷ್ಟ ಆಗೋಗ್ಬಿಟ್ಟಿತ್ತು. ಸ್ಯಾರಿ ಕಲೆಕ್ಷನ್ ಮಾಡಿದಾಗ ತೋರಿಸ್ತೀನಿ ನಾನು ನಿಮಗೆ, ಆವಾಗ ಡೀಟೇಲ್ ಆಗಿ ನೀವು ನೋಡ್ಬೋದು. ಜಸ್ಟ್ ನಾನು ಇವಾಗ ತೋರಿಸ್ತೀನಿ. ಆಮೇಲೆ ಇನ್ನೊಂದೇನು ಗೊತ್ತಾ ಗೈಸ್, ನನ್ನ ಯಾವತ್ತೂ ಅಷ್ಟೇ ಬಟ್ಟೆಗೆ ಎಲ್ಲ ದುಡ್ಡು ಹಾಕ್ಬಾರ್ದು ಅಂತ ಹೇಳೋದು ಇದಕ್ಕೆ ಅನ್ಸುತ್ತೆ. ಇದನ್ನ ನಾನು ರಿಸೆಪ್ಷನ್ಗೆ ಒಂದು ತಗೊಂಡಿರುವಂಥದ್ದು, ಬಟ್ ಇವಾಗ ಆಗೋದೇ ಇಲ್ಲ, ಏನು ಮಾಡಿದ್ರು ಏನು ಗೊತ್ತಿಲ್ಲ. ನೋಡಿ ಇಷ್ಟು ಹೇಗಿದೆ ನೋಡ್ಬೋದು ನೋಡಿ. ತುಂಬ ಇಷ್ಟಪಟ್ಟದಕ್ಕೆ ಬರೀ ಇದು ಒಂದೇ ಪೀಸ್ ಇದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಏನೋ ಕೊಟ್ಟಿದ್ದೆ. ಬಟ್ ಇವು ಹಾಕೊಳ್ತಾನೆ ಇಲ್ಲ, ಎಲ್ಲೂ ಹಾಕೊಳ್ಳೋಕ್ಕೆ ಅವಕಾಶನೂ ಸಿಗಲ್ಲ ಇಲ್ಲಿ. ಆಮೇಲೆ ಎಲ್ಲೂ ಹಾಕೋತಾನೆ ಇಲ್ಲ. ಒಂದ್ಸಲ ರಿಸೆಪ್ಷನ್ಗೆ ಏನೋ ಹಾಕಿದ್ದೆ ಅನ್ಕೋತೀನಿ, ಎರಡು ಸಲ ಹಾಕಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಲಾಂಗ್ ಆಗಿದೆ ಡಿಸೈನ್ ನೋಡಿ. ಯಾರಿಗಾದ್ರೂ ಕೊಡಬೇಕು, ಯಾರಾದರೂ ಪಾಪ ಬಟ್ಟೆಯಲ್ಲಿ ಇಲ್ಲದೆ ಇರೋರು ಇರ್ತಾರಲ್ಲ, ಅಲ್ಲ ನಾನು ನನ್ನ ಹತ್ರನೂ ಅಷ್ಟೊಂದು ಬಟ್ಟೆ ಇಲ್ಲ, ಆದರೂ ಕೂಡ ಯಾರಿಗಾದ್ರೂ ಹಾಕೊಳ್ಳೋರು ಇದ್ದರೆ ಅವ್ರಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಈ ಥರ ಇದೆ, ಈ ಥರ ಇದೆ, ಫುಲ್ ಈ ಥರ ಇದೆ. ನನಗಂತೂ ತುಂಬ ಇಷ್ಟ ಇದು. ನೈಟಿಗೆಲ್ಲ ಪಾರ್ಟಿಗೆ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ರಿಸೆಪ್ಷನ್ಗೆ ಆಗೋದು ನೋಡಿ ಈ ಥರ ಇದೆ. ಅದನ್ನು ಕೂಡ ತೆಗೆದಿಟ್ಟಿದ್ದೀನಿ, ಇವಾಗೆಲ್ಲ ಹಾಕಬೇಕು ಅಂತ. ಬಟ್ಟೆಗಳು ಅಷ್ಟೇ, ಎಲ್ಲ ನನ್ನ ಮಗಳ ಬಟ್ಟೆಗಳು ಅಷ್ಟೇ ತುಂಬ ಏನಾಗ್ಬಿಟ್ಟಿದೆ ಅಂದರೆ ಒಂದು ಎರಡು ತಿಂಗಳು ಮುಂಚೆ ತೊಗೊಂಡಿರೋಂಥ ಬಟ್ಟೆಗಳೆಲ್ಲ ತೀರಾ ಸಣ್ಣ ಆಗ್ತಿದೆ, ಎಲ್ಲ ಗಿಡ ಗಿಡ ಆಗ್ತಿದೆ. ಅದಕ್ಕೆಲ್ಲ ಕೊಡೋಣ ಅಂತ ಅಂದ್ಕೊಂಡು ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಯಾಕಂದರೆ ಊರಿಗೆ ಹೋದಾಗ ಒಂದೇ ಸಲ ಎಲ್ಲ ತೊಗೊಂಡು ಹೋಗ್ಬೋದಲ್ಲ, ಅದಕ್ಕೋಸ್ಕರ. ನೋಡಿ ಇಲ್ಲಿ ನೋಡಿ ಈಚೆಗಡೆ ತೋರಿಸ್ತೇನೆ. ಇಲ್ಲಿ ಇಷ್ಟು ತೆಗೆದಿಟ್ಟಿದ್ದೀನಿ ಇವಾಗ ನಾನು ಅದನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಕ್ಲೀನ್ ಮಾಡ್ಕೊಂಡು ಮಾಡಿಕೊಂಡು ಮಾತಾಡ್ತಾ ಹೋಗ್ತೀನಿ ನಿಮ್ಮ ಹತ್ರ. ಇದನ್ನ ನಾನು ರಾಧಾಕೃಷ್ಣ ಇದು ಬೇಕು ಅಂತ ಹೇಳಿದರು, ಅದಕ್ಕೆ ತಗೊಂಡಿರೋದು. ಒಂದೇ ಸಲ ಹಾಕಿದ್ದು, ಇವಾಗ ಆಗ್ತಾನೆ ಇಲ್ಲ, ಏನು ಮಾಡೋದು ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಸೂಪರ್ ಆಗಿದೆ. ಇದಕ್ಕೆ ಬೆಲ್ಟ್ ಎಲ್ಲ ಇದೆ ನೋಡಿ, ಈ ಥರ ಇದೆ. ಈ ಥರ ಇರುವಂಥ ಬಟ್ಟೆ ನಮಗೆ ಏನು ಮಾಡೋದಕ್ಕಾಗಲ್ಲ, ಸ್ಕೂಲ್ಗಂತ ಹೇಳಿದಾಗ ತಗೊಳ್ಳೇಬೇಕಾಗತ್ತೆ. ನೋಡಿ ಈ ಥರ ಇದೆ, ಹೇಗಿದೆ ಅಂತ ಹೇಳಿ ನಾನು ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ತೋರಿಸ್ತಾ ಹೋಗ್ತೀನಿ ನಾನು ನಿಮಗೆ ಎಲ್ಲ. ಯಾಕಂದರೆ ಎಲ್ಲ ಅಲ್ಲೆಲ್ಲೆಲ್ಲ ಹಾಕ್ಬಿಟ್ಟಿದ್ದೀನಿ. ಸೊ ಆಮೇಲೆ ತೋರಿಸ್ತೀನಿ. ಆಮೇಲೆ ಇನ್ನೊಂದು ತೋರಿಸ್ಬೇಕು ಅಂದ್ಕೊಂಡೆ, ಇದು ನನ್ನ ಮಗಳ ಬರ್ಡೇ ಡ್ರೆಸ್ಸು. ಎಲ್ಲ ನೋಡಿ ಈ ಥರ ಇದೆ ನೋಡಿ. ಇದಕ್ಕೆ ಟೂ ತೌಸಂಡ್ ರುಪೀಸ್ ಗೈಸ್, ಯಾರು ನಂಬ್ತೀರಾ? ಟೂ ತೌಸಂಡ್ ರುಪೀಸ್ ನೋಡಿ ಇಷ್ಟಿದೆ, ಈ ಥರ ಇದೆ. ಆಮೇಲೆ ಅದರ ಪ್ಯಾಂಟ್ ಬಂದು ಡಿಫ್ರೆಂಟ್ ಆಗಿ ನೋಡಿ ಈ ಥರ ಇದೆ. ಇದಕ್ಕೆ ಟೂ ತೌಸಂಡ್ ರುಪೀಸ್ ಕೊಟ್ಟಿದ್ದೀನಿ. ನಿಜವಾಗ್ಲೂ ನಾನು ನನ್ನ ಬರ್ಡೇಗೂ ಅಷ್ಟು ಕಾಸ್ಟ್ಲಿ ಬಟ್ಟೆ ಹಾಕೊಂಡಿಲ್ಲ ಅನ್ಸುತ್ತೆ. ಬಟ್ ಪಾರ್ಟಿ ವೇರೆ ಸಿಕ್ಕಿರೋದು ಅಂಗಡಿ ತುಂಬಾನೇ ಕಾಸ್ಟ್ಲಿ ಗೈಸ್ ನಿಜವಾಗ್ಲೂ. ನೋಡಿ ಈ ಥರ ಪ್ಯಾಂಟ್ ಇದೆ. ಆಮೇಲೆ ಅದ್ರ ದುಪ್ಪಟ್ಟ ಇದೆ, ಅದೆಲ್ಲ ಹೊರಗಡೆ ತಗೊಂಡು ಹೋದ್ಲು ಅನ್ಸುತ್ತೆ. ಸೊ ನೋಡ್ತಾ ಇರಿ ವಿಡಿಯೋನ, ಎಲ್ಲೂ ಹೋಗ್ಬೇಡಿ. ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಆದ್ಮೇಲೆ ನಿಮಗೆ ನಾನು ತೋರಿಸ್ತೀನಿ. ಯಾಕಂದ್ರೆ ಇವಾಗ ಎಲ್ಲ ಗುಡ್ಡೆ ಹಾಕೊಂಡಿದ್ದೀನಿ ಅಲ್ವಾ, ಆಮೇಲೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ವಾರ್ಡ್ರೋಬ್ನೆಲ್ಲ ತೆಗ್ದಾದ್ಮೇಲೆ ನೋಡಿ ಈ ಥರ ಇದೆ, ನೋಡ್ತಾ ಇರ್ಬೋದು. ಯಾಕಂದರೆ ಇದು ಫಿಕ್ಸ್ ಮಾಡಿರೋದಲ್ವಾ, ನಮ್ಮ ಹತ್ರ ಇದ್ದಿದ್ದಲ್ಲ. ಸೊ ಇಲ್ಲಿಂದ ಬೇರೆ ತಗೊಂಡಿದ್ದು. ಈ ಥರ ಅದಷ್ಟು ಗಟ್ಟಿಯಾಗಿರೋದಿಲ್ಲ, ಜಾಸ್ತಿ ಬಟ್ಟೆಗಳನ್ನು ಇಡೋದಕ್ಕೂ ಕೂಡ ಆಗಲ್ಲ, ಅಂದರೆ ಜಾಸ್ತಿ ಭಾರ ಇಡೋಕ್ಕಾಗಲ್ಲ. ಇಲ್ಲಿ ಮೇಲ್ಗಡೆ ಮಗಳ ಹೇರ್ ಬ್ಯಾಂಡ್ಸ್ ಎಲ್ಲ ಇದೆ, ಅದನ್ನು ಕೂಡ ನೀಟಾಗಿ ಜೋಡಿಸಿ ಇಡಬೇಕಾಗತ್ತೆ. ಈ ಥರ ಕೆಳಗಡೆ ಎರಡು ಕಂಪಾರ್ಟ್ಮೆಂಟ್ಸ್ ಆ ಕಡೆ ಈ ಕಡೆ ಕೂಡ ಇದೆ. ಬಟ್ ಜಾಸ್ತಿ ಇದೇನು ಗಟ್ಟಿ ಇಲ್ಲ, ತುಂಬ ಕೇರ್ಫುಲ್ಲಾಗಿ ನಾವು ಹ್ಯಾಂಡಲ್ ಮಾಡಬೇಕಾಗತ್ತೆ. ಯಾಕಂದರೆ ಮುಂಬೈಯಲ್ಲಿ ಪ್ಲೇಸಸ್ ಇರೋದೇ ಹಾಗೆಯೇ, ಅಂದರೆ ಸ್ಟೋರೇಜ್ ಜಾಸ್ತಿ ಇರೋದಿಲ್ಲ. ಸೊ ವಾರ್ಡ್ರೋಬ್ ಎಲ್ಲ ನಾನು ಆರ್ಗನೈಸ್ ಮಾಡಿ ಆದಮೇಲೆ ಮೇಲ್ಗಡೆ ಬ್ಯಾಗ್ಗಳನ್ನು, ಅಂದರೆ ಟ್ರಾವೆಲ್ ಬ್ಯಾಗ್ಗಳು, ಆಮೇಲೆ ಲಾಸ್ಟ್ ಟೈಮ್ ನಾನು ತೊಗೊಂಡಿದ್ದೆ ಅಲ್ವಾ, ಅಂದರೆ ಪ್ಯಾಕ್ ಮಾಡೋ ಪ್ಯಾಕೇಜ್ ಬ್ಯಾಗ್ಗಳನ್ನೆಲ್ಲ ನಾನು ಮೇಲೆ ಇಟ್ಟಿದ್ದೀನಿ. ಆಮೇಲೆ ಬಟ್ಟೆಗಳು ಇಷ್ಟೇ ಇರೋದು, ಸೊ ಅದನ್ನು ನಾನು ನೀಟಾಗಿ ಈ ಥರ ಜೋಡಿಸಿ ಇಟ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ತಾ ಇರಬಹುದು, ತುಂಬಾ ಬಿಸಿಲು ಇತ್ತು. ಸೊ ಹಾಗಾಗಿ ಕೆಲಸಗಳನ್ನೆಲ್ಲ ಬೇಗ ಮುಗಿಸ್ಕೊಂಡೆ. ಹಾಯ್ ಹಲೋ ಫ್ರೆಂಡ್ಸ್, ನಿನ್ನೆ ನಾನು ವಾರ್ಡ್ರೋಬ್ ಕ್ಲೀನಿಂಗ್ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅದು ಸ್ವಲ್ಪ ಹಾಗೆ ಮಾತಾಡ್ತಾ ಇದ್ದೆ. ಇವಾಗ ನಾನು ಆ್ಯಪಲ್ ಜ್ಯೂಸ್ ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತಾ ಇದ್ದೀನಿ ಅಂದರೆ, ಎರಡು ಮೀಡಿಯಮ್ ಸೈಜ್ ಆ್ಯಪಲ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಸ್ವೀಟ್ಗೆ ಬಂದ್ಬಿಟ್ಟು ನಾನು ಕಲ್ಸಕ್ಕರೆನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಕೆಂಪು ಕಲ್ಸಕ್ಕರೆ ಇತ್ತು, ಸೊ ಅದನ್ನು ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ. ಯಾಕಂದರೆ ಜಾಸ್ತಿ ಶುಗರ್ನ ಹಾಕೋದ್ರಿಂದ ಒಳ್ಳೇದಲ್ಲ, ಮಕ್ಕಳಿಗಾಗಿರ್ಬೋದು ದೊಡ್ಡವ್ರಿಗೂ ಕೂಡ ಆಗಿರ್ಬೋದು. ಹಾಗಾಗಿ ಶುಗರ್ ಅಥವಾ ಜಾಗ್ರಿ ಬೆಲ್ಲನ ಯೂಸ್ ಮಾಡಿ ಜಾಸ್ತಿಯಾಗಿ. ಸಕ್ಕರೆ ನಿಮಗೆ ತಿನ್ನೋದಕ್ಕೆ ಅಟ್ಲೀಸ್ಟ್ ಲಿಮಿಟ್ ಇರಬೇಕಾಗತ್ತೆ. ಅಂದರೆ ದಿನದಲ್ಲಿ ಒಂದು ಎರಡು ಚಮಚ ಮೂರು ಚಮಚ ಓಕೆ, ಬಟ್ ತೀರಾ ಶುಗರ್ನ ಕನ್ಸ್ಯೂಮ್ ಮಾಡೋದು ಒಳ್ಳೇದಲ್ಲ ಆರೋಗ್ಯದ ದೃಷ್ಟಿಯಿಂದ ಅಂತ ಅಂದ್ಬಿಟ್ಟು ನನ್ನ ಮಗಳಿಗೋಸ್ಕರ ಜ್ಯೂಸ್ ಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ಮಾಡ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್, ಎಲ್ರಿಗೂ ಅದು ಗೊತ್ತಿರುತ್ತೆ ಜ್ಯೂಸ್ ಮಾಡೋದು ಹೇಗೆ ಅನ್ನೋದು ಗೊತ್ತೇ ಇರುತ್ತೆ. ನಿನ್ನೆ ಕೂಡ ಅಷ್ಟೇ ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗ್ದಾಗ ನಂದು six o'clock seven o'clock night ಆಗೋಗಿದೆ. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿರ್ಲಿಲ್ಲ. ಇವಾಗ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಪನ್ನೀರ್ ಫ್ರೈ ಮಾಡಿಕೊಟ್ಟಿದ್ದೆ. ಸೊ ಅದನ್ನೆಲ್ಲ ಆ ವಿಡಿಯೋನ ಮಾಡೋದಕ್ಕಾಗಿರ್ಲಿಲ್ಲ. ಇವಾಗ ಜ್ಯೂಸ್ ಮಾಡ್ತಾ ಇದ್ದೀನಿ. ಬನ್ನಿ, ನಾನು ಜ್ಯೂಸ್ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ.
ನಾನಿಲ್ಲಿ ಎರಡು ಆ್ಯಪಲ್ಗಳನ್ನು ಕಟ್ ಮಾಡಿ ಈ ಥರ ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಿ. ಸೊ ಜ್ಯೂಸರ್ ಇದ್ದರೆ ಅದಕ್ಕೆ ಹಾಕೊಬೋದು, ಇದರಲ್ಲೂ ಕೂಡ ತುಂಬ ನೀಟಾಗಿ ಆಗುತ್ತೆ. ಆಮೇಲೆ ಹಾಲನ್ನು ಕೂಡ ಹಾಕೊಂಡಿದ್ದೀನಿ. ಕಲ್ಸಕ್ಕರೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಬರ್ತೀನಿ. ಇವಾಗ ನೋಡ್ತಾ ಇರ್ಬೋದು ಆ್ಯಪಲ್ ಮಿಲ್ಕ್ ಶೇಕ್ ರೆಡಿ ಆಗಿದೆ. ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ. ಕಲ್ಸಕ್ಕರೆ ತುಂಬಾ ಒಳ್ಳೆಯದು ಅಂತಲೇ ಹೇಳಬಹುದು ಆರೋಗ್ಯಕ್ಕೆ.
ಸೊ ಆ್ಯಪಲ್ ಮಿಲ್ಕ್ ಶೇಕ್ ಮಾಡಿ ಕೊಟ್ಟಾಯಿತು, ಅದು ನಾನು ಕುಡ್ದು ಆಯಿತು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಆ್ಯಪಲ್ನ ಕಲ್ಸಕ್ಕರೆ ಬರುತ್ತಲ್ವ, ಅದು ಕೆಂಪು ಕಲ್ಸಕ್ಕರೆ ಆಗಿರ್ಬೋದು ಯಾವುದಾಗಿರ್ಬೋದು, ಕೆಂಪು ಕಲ್ಸಕ್ಕರೆ ಹಾಕಿ ನಾನು ಮಾಡಿರುವಂಥದ್ದು. ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಮಕ್ಕಳಿಗೆ ನೀವು ಮಾಡಿ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಅಂದರೆ ಜಾಸ್ತಿ ಶುಗರ್ ನಾವು ಸಕ್ಕರೆನ ಬಳಸೋ ಬದಲು ಈ ಥರ ಬಳಸೋದ್ರಿಂದ ಕಫಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನೀವು ಒಂದ್ಸಲ ಟ್ರೈ ಮಾಡಿ, ಕಲ್ಸಕ್ಕರೆ ಜೊತೆ ಜ್ಯೂಸನ್ನು ಮಾಡಿ ಕೊಡಿ, ಅದನ್ನು ಹಾಕಿ ಜ್ಯೂಸ್ ಮಾಡಿಕೊಡಿ ಅಂತ ಹೇಳ್ತೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಅಂದರೆ ಯಾವಾಗಲೂ ಕೂಡ ನಾವು ಜಾಸ್ತಿ ಬಿಸ್ಕೆಟ್ಸು ಆಮೇಲೆ ಅದು ಇದು ತಗೊಳ್ಳೋದ್ರ ಬದಲು ಈ ಥರ ಜ್ಯೂಸ್ಗಳನ್ನು ಮಾಡಿ ಕುಡಿಯೋದ್ರಿಂದ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಅಂದರೆ ನಮಗೆ ಕೆಲವು ಮಕ್ಕಳು ಆ್ಯಪಲ್ ತಿನ್ನೋದೇ ಇಲ್ಲ, ಹಾಗಾಗಿ ಅವ್ರಿಗೆ ಈ ಥರ ಮಾಡಿ ಕೊಡೋದ್ರಿಂದ ಅವರು ಕುಡಿತಾರೆ, ಅವರು ಇಷ್ಟಪಟ್ಟು ಕುಡಿತಾರೆ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್, ಲಾಟ್ಸ್ ಆಫ್ ಲವ್.